ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 210 ಎಲ್ಲರಿಗೂ ಕೂಡ ಯುಗಾದಿಯ ಶುಭಾಶಯಗಳನ್ನು ಹೇಳ್ತಾ, ಇವತ್ತಿನ ವಿಷಯ ಜಲಕ್ಷಾಮ. ತಮಗೆಲ್ಲ ಗೊತ್ತಿದೆ, ನೀರಿನ ಅಭಾವ. ಕೆರೆಗಳಲ್ಲಿ ನೀರು ಬತ್ತೋಗಿದೆ, ನದಿಗಳಲ್ಲಿ ಮತ್ತು ಡ್ಯಾಮ್ಗಳಲ್ಲಿ, ಕಾಲುವೆ ಹಳ್ಳ ಕೊಳ್ಳಗಳಲ್ಲಿ ನೀರು ಬತ್ತೋಗಿದೆ. ಅಂದರೆ ಈ ನೈಸರ್ಗಿಕವಾಗಿರ್ತಕ್ಕಂಥ ಜಲಚಕ್ರ ಏನಿದೆ ಅದರ ಕೊಂಡಿ ತಪ್ಪು ಹೋಗಿದೆ ಅಂತ ಅರ್ಥ ಅಲ್ಲಿಗೆ. ಈಗ ಭೂಮಿ ಮೇಲಿರ್ತಕ್ಕಂಥ ನೀರು ಸುಮಾರು 71% ನೀರಿದೆ. ಅದರಲ್ಲಿ ಬಹುತೇಕ ಸಮುದ್ರ ಮತ್ತು ಸಾಗರ, ಅದು ಉಪಯೋಗ ಬರೋಲ್ಲ. ಅದು ಉಳಿದಿರ್ತಕ್ಕಂಥ ಕೆರೆ ಕೊಳ್ಳ ಮತ್ತು ನದಿ ಮತ್ತು ಡ್ಯಾಮ್ಗಳಲ್ಲಿರ್ತಕ್ಕಂಥ ನೀರೇನಿದೆ ಅದೆಲ್ಲವೂ ಕೂಡ ಬತ್ತೋದಾಗ ಆವಿಯ ಪ್ರಶ್ನೆ ಬರೋಲ್ಲ. ನೀರು ಇದ್ದಾಗ ಆವಿಯಾಗಬೇಕು. ಆ ಆಕಾಶದಲ್ಲಿರ್ತಕ್ಕಂಥ ಧೂಳಿನ ಕಣಗಳಿಂದ ಆ ನೀರಿನ ಆ ಡ್ರಾಪ್ ಏನಿದೆ ಅದು ಹನಿ ಫಾರ್ಮೇಷನ್ ಆಗುತ್ತೆ, ರಚನೆ ಆಗುತ್ತೆ, ಮೋಡಗಳಾಗುತ್ತೆ, ಮಿಂಚಾಗುತ್ತೆ, ಮೋಡಗಳ ಮಧ್ಯೆ ಘರ್ಷಣೆ ಆಗಿಬಿಟ್ಟು ಮಳೆ ಬರ್ತದೆ. ಇದು ಜಲಚಕ್ರ. ಇದು ಯಾವಾಗ ತಪ್ಪು ಹೋಗ್ತದೆ ಅಂತೇಳಿದರೆ, ಈ ಭೂಮಿಯ ಮೇಲೆ ನೀರೇ ಇಲ್ಲದೇ ಇರುವಾಗ. ಅದಕ್ಕೆ ಕಾರಣ ತಮಗೆಲ್ಲ ಗೊತ್ತಿದೆ, ಕಾಡು ಬಹಳ ಮುಖ್ಯ. ಅರಣ್ಯ ಜಾಸ್ತಿ ಇದ್ದಾಗ ಮಾತ್ರ ನೀರು ಮಳೆ ಜಾಸ್ತಿ ಆಗ್ತದೆ. ಇದು ಭಾಳ ಸಿಂಪಲ್ ಅದು. ಆಮೇಲೆ ಮಳೆಗಾಲದಲ್ಲಿ ನೀರನ್ನು ನಾವು ಸಂರಕ್ಷಣೆ ಮಾಡಿ, ಮಿತಿ ಬಳಕೆ ಮಾಡಿ, ಮರು ಉಪಯೋಗ ಮಾಡದೇ ಇದ್ದರೆ ಅದು ಗೃಹ ಉಪಯೋಗ ಇರ್ಬೋದು, ಕೈಗಾರಿಕೆಗಿರ್ಬೋದು, ಅಥವಾ ಕೃಷಿಗಿರ್ಬೋದು, ಕುಡಿಯೋ ನೀರು ವಿಚಾರ ಇರ್ಬೋದು, ಯಾವುದೇ ವಿಚಾರದಲ್ಲೂ ಕೂಡ ನಾವು ಈ ಮೂರು ಸಂರಕ್ಷಣೆ, ಮಿತ ಬಳಕೆ ಮತ್ತು ಮರುಬಳಕೆ, ಈ ಮೂರನ್ನು ನಾವು ಫಾಲೋ ಮಾಡದೇ ಇದ್ದರೆ ನಾವು ಭಾಳ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಕೂಡ ವೈಜ್ಞಾನಿಕವಾಗಿರ್ತಕ್ಕಂಥ ಜಲಸಾಕ್ಷರತೆ ಬೇಕೇ ಬೇಕಾಗುತ್ತೆ. ಆ ದೃಷ್ಟಿಯಲ್ಲಿ ಇದೇನು ವಾತಾವರಣ, ಕ್ಲೈಮೇಟ್ ಚೇಂಜ್ ಅಂತ ಏನು ಹೇಳ್ತೀವಿ, ಅವೆಲ್ಲವೂ ಕೂಡ ನಮ್ಮ ಆರ್ಥಿಕ ಬೆಳವಣಿಗೆ ಮೇಲೆ ಪರಿಣಾಮವನ್ನು ಬೀಳ್ತದೆ. ಆ ದೃಷ್ಟಿಯಲ್ಲಿ ಇವತ್ತಿನ ದಿವಸ ಏನು 1.5 ಸೆಲ್ಸಿಯಸ್ಸು ಟೆಂಪರೇಚರನ್ನು, ಉಷ್ಣವನ್ನು ಕಡಿಮೆ ಮಾಡಬೇಕು ಅಂತಕ್ಕಂಥ ಹೇಳಿ ವಿಶ್ವಸಂಸ್ಥೆಯ ಆಶೆ ಇದೆ. ಅದನ್ನು ನಾವು ಸಾಧನೆ ಮಾಡದೇ ಇದ್ದರೆ ಭೂಮಿ ಬೆಂಕಿ ಆಗ್ತದೆ. ಈಗ ಭೂಮಿ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ತದೆ, ಮನುಷ್ಯ ಅದನ್ನು ರಕ್ಷಣೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಆತ ಉಳಿಲಿಕ್ಕೆ ರಕ್ಷಣೆ ಮಾಡ್ಕೋಬೇಕಷ್ಟೆ. ಆ ದೃಷ್ಟಿಯಲ್ಲಿ ನಾವು ಮಳೆ ನೀರನ್ನು ನಾವು ಕೊಯ್ಲು ಮಾಡ್ಕೋಬೇಕು, ಹಳ್ಳ ಕೊಳಗಳಲ್ಲಿ ಸಾಕಷ್ಟು ನೀರು ತುಂಬಬೇಕು ಅಂದರೆ ಅಲ್ಲಿರ್ತಕ್ಕಂಥ ಹೂಳು ತೆಗಿಬೇಕು. ಎನ್ಕ್ರೋಚ್ಮೆಂಟ್ ಒತ್ತುವರಿಯನ್ನು ನಾವು ಬಿಡಿಸಬೇಕು. ಆಮೇಲೆ ಕಾಡುಗಳಲ್ಲಿ ಏನು ಜಲಮೂಲ ಇರ್ತದೆ ನದಿದು, ಅದು ವೈಜ್ಞಾನಿಕವಾಗಿ ಬಳಕೆ ಆಗಬೇಕು. ಅದಾಗ ಮಾತ್ರ ಆಗುತ್ತೆ. ಈಗ ಚುನಾವಣೆ ಆಗ್ತಾಯಿದೆ. ಆ್ಯಕ್ಚುಲಿ ಜನಗಳು ಬವಣೆಯಲ್ಲಿದ್ದಾರೆ. ಕುಡಿಯುವ ನೀರಿನ ಬೇಡಿಕೆ ಅಥವಾ ಡಿಮ್ಯಾಂಡ್ ಏನಿದೆ ಅದು ಚುನಾವಣೆಯ ವಸ್ತು ಆಗಬೇಕು. ಆ ದೃಷ್ಟಿಯಲ್ಲಿ ನಮ್ಮ ಸಂಪೂರ್ಣ ಏನು ನೇಚರು ಅಥವಾ ಪ್ರಕೃತಿಯ ನೆಲೆಗಟ್ಟು ಹಾಳಾಗಿದೆ, ಅದನ್ನು ಸುಸ್ಥಿರ ಮಾಡಲಿಕ್ಕೆ, ರಕ್ಷಣೆ ಮಾಡಲಿಕ್ಕೆ ನಮ್ಮ ಸಂಸದರುಗಳು ಕೆಲಸವನ್ನು ಮಾಡಲಿ ಅಂತಕ್ಕಂಥ ಒಂದು ತಾಕೀತನ್ನು ನಾವು ಮತದಾರರು ಕೊಡದೇ ಇದ್ದರೆ ನಾವು ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಈ ಜಲಕ್ಷಾಮ ಇನ್ನೂ ಜಾಸ್ತಿ ಆಗಿಬಿಟ್ಟು ನಮ್ಮ ಬದುಕೇ ಕಷ್ಟ ಆಗುತ್ತೆ, ಜಲಚರಗಳ ಬದುಕು ಕೂಡ ಕಷ್ಟ ಆಗ್ತದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿಯ ಶುಭಾಶಯಗಳು.